ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇಂದು ಪಾಕಿಸ್ತಾನದೊಂದಿಗೆ ಹೊಸ ವ್ಯಾಪಾರ ಒಪ್ಪಂದವನ್ನು ಘೋಷಿಸಿದ್ದಾರೆ. ಈ ಒಪ್ಪಂದದಡಿಯಲ್ಲಿ ಅಮೆರಿಕ ಪಾಕಿಸ್ತಾನದಲ್ಲಿ ವಿಶಾಲ ತೈಲ ಸಂಗ್ರಹಗಳನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡಲಿದೆ. ಟ್ರಂಪ್ ಹೇಳುವಂತೆ ಬಹುಶಃ ಪಾಕಿಸ್ತಾನ ಭಾರತಕ್ಕೆ ತೈಲ ಮಾರಬಹುದು ಎಂದು ಅವರು ತಮ್ಮ ಘೋಷಣೆಯಲ್ಲಿ ಹೇಳಿಕೊಂಡಿದ್ದಾರೆ. ಪಾಕಿಸ್ತಾನದ ಪ್ರಧಾನಮಂತ್ರಿ ಶೆಹಬಾಜ್ ಶರೀಫ್ ಈ ಒಪ್ಪಂದವನ್ನು ಐತಿಹಾಸಿಕ ಒಪ್ಪಂದ ಎಂದು ಕರೆದು ಟ್ರಂಪ್ ಅವರ ನಾಯಕತ್ವವನ್ನು ಕೊಂಡಾಡಿದ್ದಾರೆ. ಈ ಒಪ್ಪಂದವು ಪಾಕಿಸ್ತಾನಕ್ಕೆ ಅಮೆರಿಕನ್ ಹೂಡಿಕೆಯನ್ನು ತರಲಿದೆ, ಜೊತೆಗೆ ಪಾಕಿಸ್ತಾನದ ತೈಲ ಮಾರುಕಟ್ಟೆಗೆ ಹೊಸ ದಾರಿ ತೆರೆಯಲಿದೆ ಎಂದು ಶರೀಫ್ ಹೇಳಿದರು. ಇದಾದ ನಂತರ ಟ್ರಂಪ್ ಭಾರತದ ವಿರುದ್ಧವೂ ಟೀಕೆ ಮಾಡಿದ್ದು, ಭಾರತದ ಮೇಲೆ ಹೊಸ ಟ್ಯಾರಿಫ್ ವಿಧಿಸಿರುವುದಾಗಿ ಹೇಳಿದ್ದಾರೆ. ಅವರು ಬ್ರಿಕ್ಸ್ ರಾಷ್ಟ್ರಗಳನ್ನು ಅಮೆರಿಕ ವಿರುದ್ಧ ತಿರುಗದಂತೆ ಹೇಳಿದ್ದಾರೆ. ಭಾರತ ರಷ್ಯಾ ನಡುವಿನ ಇಂಧನ ವ್ಯವಹಾರಗಳು ಅಮೆರಿಕನ್ ಆರ್ಥಿಕ ನೀತಿಗೆ ವಿರುದ್ಧವೆಂದು ಟ್ರಂಪ್ ಆರೋಪಿಸಿದ್ದಾರೆ. ಇದೇ ವೇಳೆ ಹಲವಾರು ತಜ್ಞರು ಪಾಕಿಸ್ತಾನದಲ್ಲಿ ತೈಲ ಸಂಗ್ರಹಗಳ ಅಸ್ತಿತ್ವವನ್ನು ಪ್ರಶ್ನಿಸಿದ್ದಾರೆ. ಹೀಗೊಂದು ವಿಶಾಲ ತೈಲ ಭಂಡಾರ ಇರುವುದಾದರೆ ಇಲ್ಲಿಯವರೆಗೆ ಯಾಕೆ ಯಾರೂ ತೆಗೆಯಲಿಲ್ಲ ಎಂದು ಇಂಧನ ತಜ್ಞರು ಪ್ರಶ್ನಿಸುತ್ತಿದ್ದಾರೆ. ಕೆಲವರಂತೂ ಬಲೂಚಿಸ್ತಾನ ಪ್ರದೇಶದಲ್ಲಿ ತೈಲವಿದೆ ಎಂಬ ಪಾಕಿಸ್ತಾನದ ಹೇಳಿಕೆಯನ್ನು ಪ್ರಶ್ನಿಸಿದ್ದಾರೆ. ಈ ಹೊಸ ಒಪ್ಪಂದವು ಭಾರತ ಅಮೆರಿಕ ನಡುವಿನ ವ್ಯಾಪಾರ ಸಂಬಂಧದ ಮೇಲೆ ಪರಿಣಾಮ ಬೀರಬಹುದು ಎಂಬ ಆತಂಕ ಭಾರತದ ರಾಜಕೀಯ ವಲಯದಲ್ಲಿ ವ್ಯಕ್ತವಾಗುತ್ತಿದೆ. ವಿರೋಧ ಪಕ್ಷಗಳು ಮೋದಿ ಸರ್ಕಾರದ ವಿದೇಶಾಂಗ ನೀತಿಯನ್ನು ಟೀಕಿಸುತ್ತಿದ್ದು, ಪಾಕಿಸ್ತಾನಕ್ಕೆ ತೈಲ ಸಹಾಯ ನೀಡುತ್ತಿರುವ ಅಮೆರಿಕ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸುತ್ತಿವೆ. ಈ ಮಧ್ಯೆ ಟ್ರಂಪ್ ಹೇಳಿದಂತೆ ಪಾಕಿಸ್ತಾನ ಭಾರತಕ್ಕೆ ತೈಲ ಮಾರಲು ಸಿದ್ಧವಾಗುತ್ತದೆಯೇ ಇಲ್ಲವೇ ಎಂಬ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಇನ್ನೂ ದೊರಕಿಲ್ಲ. ಆದರೆ ಈ ಒಪ್ಪಂದದಿಂದ ಭಾರತದ ತೈಲ ಆಮದು ನೀತಿಯಲ್ಲೂ ಬದಲಾವಣೆಗಳು ಸಂಭವಿಸಬಹುದು ಎಂಬ ಚರ್ಚೆಗಳು ಚಾಲ್ತಿಯಲ್ಲಿವೆ. ಇಡೀ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಭಾರತದ ಸರ್ಕಾರ ಈ ಬಗ್ಗೆ ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳಬೇಕೆಂಬ ಒತ್ತಾಯ ಎಲ್ಲೆಡೆ ವ್ಯಕ್ತವಾಗುತ್ತಿದೆ. ಇನ್ನು ಟ್ರಂಪ್ ಸರ್ಕಾರವು ಆಗಸ್ಟ್ ಒಂದರಿಂದ ಭಾರತದಿಂದ ಅಮೆರಿಕಕ್ಕೆ ಸಾಗುವ ಹಲವು ಉತ್ಪನ್ನಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾರಿಫ್ ವಿಧಿಸುವುದಾಗಿ ಘೋಷಿಸಿದೆ. ಈ ಘೋಷಣೆಯ ಪರಿಣಾಮವಾಗಿ ಭಾರತೀಯ ಷೇರು ಮಾರುಕಟ್ಟೆ ಭಾರೀ ಕುಸಿತ ಕಂಡು ನಂತರ ಚೇತರಿಸಿಕೊಂಡಿದೆ. ವಾಣಿಜ್ಯ ಸಚಿವ ಪಿಯೂಷ್ ಗೋಯಲ್ ಈ ನಿರ್ಧಾರ ಕುರಿತು ಅಮೆರಿಕದೊಂದಿಗೆ ಮಾತುಕತೆಗಳು ನಡೆಯುತ್ತಿವೆ ಎಂದಿದ್ದಾರೆ. ಆದರೆ ಕಾಂಗ್ರೆಸ್ ಸೇರಿದಂತೆ ಪ್ರತಿಪಕ್ಷಗಳು ಪ್ರಧಾನಿ ಮೋದಿ ಮತ್ತು ಟ್ರಂಪ್ ನಡುವಿನ ಸ್ನೇಹದ ರಾಜಕೀಯವನ್ನು ಪ್ರಶ್ನಿಸುತ್ತಿವೆ. ಕೆಲವು ಪಕ್ಷಗಳು ಈ ನಿರ್ಧಾರವನ್ನು ರಷ್ಯಾ ಸಂಬಂಧಗಳ ದಂಡನೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿವೆ. ಇನ್ನು ಟ್ರಂಪ್ ಟ್ಯಾರಿಫ್ನಿಂದಾಗಿ ಟೆಕ್ಸ್ಟೈಲ್, ಆಟೋ, ಜ್ಯುವೆಲ್ಲರಿ ಮತ್ತು ಎಲೆಕ್ಟ್ರಾನಿಕ್ ಕಂಪೋನೆಂಟ್ಗಳು ಸೇರಿದಂತೆ ಹಲವಾರು ವಲಯಗಳ ಮೇಲೆ ನೇರ ಪರಿಣಾಮ ಬೀರುವ ಸಾಧ್ಯತೆ ಇದೆ ಎಂದು ಹೇಳಲಾಗುತ್ತಿದೆ. ತಜ್ಞರು ಈ ಪರಿಣಾಮ ತಾತ್ಕಾಲಿಕ ಎಂದು ಅಭಿಪ್ರಾಯಪಟ್ಟರೂ ಅನಿಶ್ಚಿತತೆಯ ಮಂಜು ವ್ಯಾಪಾರದ ಮೇಲೆ ಆವರಿಸಿಕೊಂಡಿದೆ ಎಂದು ವಿಶ್ಲೇಷಣೆ ಮಾಡಲಾಗುತ್ತಿದೆ.
ಧರ್ಮಸ್ಥಳದಲ್ಲಿ ದಿನದಿಂದ ದಿನಕ್ಕೆ ಭಯಾನಕ ಸತ್ಯ ಹೊರಬರುತ್ತಿದೆ. ಎಸ್ಐಟಿ ನಡೆಸುತ್ತಿರುವ ಅನ್ವೇಷಣೆಯು ಗುಪ್ತ ಸಮಾಧಿ ಸ್ಥಳಗಳನ್ನು ಗುರುತಿಸಿರುತ್ತದೆ. ಮೊದಲ ಐದು ಸ್ಥಳಗಳಲ್ಲಿ ಮಾನವ ಅಂಗಾಂಶ ಸಿಕ್ಕಿರಲಿಲ್ಲ. ಆದರೆ ಇಂದು ಆರನೇ ಸ್ಥಳದಲ್ಲಿ ಮಾನವನ ಅಸ್ಥಿಪಂಜರದ ಭಾಗಗಳು ಪತ್ತೆಯಾಗಿದ್ದು, ಪ್ರಕರಣದಲ್ಲಿ ಮೊದಲ ದೃಢ ಪುರಾವೆ ಸಿಕ್ಕಿದೆ. ಈ ಬೆಳವಣಿಗೆಯು ಸಮಗ್ರ ತನಿಖೆಗೆ ಹೊಸ ಬೆಳಕು ಹರಿಸುತ್ತಿದೆ. ಇನ್ನೂ ತನಿಖೆಯಲ್ಲಿ ಕೆಲ ದಾಖಲೆಗಳು ಸಿಕ್ಕಿದ್ದು, ಎಟಿಎಂ ಕಾರ್ಡ್, ಫೋಟೋ ಐಡಿಗಳು ಪತ್ತೆಯಾಗಿವೆ. ಹೆಚ್ಚಿನ ವ್ಯಕ್ತಿಗಳನ್ನು ತನಿಖೆಗೆ ಒಳಪಡಿಸಲಾಗುತ್ತಿದೆ. ಸುರಿಯುತ್ತಿರುವ ಮಳೆಯ ನಡುವೆಯೂ ಎಸ್ಐಟಿ ಎಚ್ಚರಿಕೆಯಿಂದ ಕೆಲಸ ಮಾಡುತ್ತಿದೆ. ಈ ನಡುವೆ ಎಸ್ಐಟಿ ಮುಖ್ಯಸ್ಥರ ಕೇಂದ್ರ ನೇಮಕಾತಿಯ ಬಗ್ಗೆ ವಿವಾದ ಹೆಚ್ಚಾಗಿದೆ. ಅನಾಮಿಕ ವ್ಯಕ್ತಿಯ ಒಪ್ಪಿಕೊಂಡ ಹೇಳಿಕೆಗಳ ಮೇಲೆ ಈ ತನಿಖೆ ಸಾಗುತ್ತಿದ್ದು, ಕೆಲ ರಾಜಕೀಯ ನಾಯಕರು ತನಿಖೆಗೆ ನ್ಯಾಯಾಲಯದ ಮೇಲ್ವಿಚಾರಣೆಯ ಒತ್ತಾಯ ವ್ಯಕ್ತಪಡಿಸಿದ್ದಾರೆ. ಕ್ಯಾಲಿಫೋರ್ನಿಯಾದ ಲೆಮೂರ್ ನೇವಲ್ ಏರ್ ಸ್ಟೇಷನ್ ಸಮೀಪ ಅಮೆರಿಕದ ಅತ್ಯಾಧುನಿಕ ಎಫ್ ಥರ್ಟಿ ಫೈವ್ ಸ್ಟೆಲ್ತ್ ಯುದ್ಧ ವಿಮಾನವು ಪತನವಾಗಿದೆ. ಪೈಲಟ್ ಸುರಕ್ಷಿತವಾಗಿ ಹೊರಬಂದಿದ್ದು, ತುರ್ತು ಇಜೆಕ್ಷನ್ ವ್ಯವಸ್ಥೆಯಿಂದ ಜೀವ ಉಳಿಸಿಕೊಂಡಿದ್ದಾರೆ. ಅಪಘಾತದ ದೃಶ್ಯಾವಳಿ ತೀವ್ರವಾಗಿ ವೈರಲ್ ಆಗುತ್ತಿದ್ದು, ಗಾಢ ಹೊಗೆ, ಸಿಡಿತ, ಅಗ್ನಿಶಿಖೆಗಳ ದೃಶ್ಯ ಕಂಡುಬಂದಿವೆ. ವಿಮಾನ ಬಹುಶಃ ತರಬೇತಿ ವೇಳೆ ದುರಂತಕ್ಕೀಡಾಗಿದೆ ಎಂದು ಶಂಕಿಸಲಾಗುತ್ತಿದೆ. ವಿಮಾನದ ಬೆಲೆ ಸುಮಾರು ಒಂದು ನೂರು ಮಿಲಿಯನ್ ಡಾಲರ್ ಆಗಿದ್ದು, ಅಮೆರಿಕದ ನವೀನ ರಕ್ಷಣಾ ತಂತ್ರಜ್ಞಾನದ ಭಾಗವೆನ್ನಲ್ಪಡುತ್ತದೆ. ಘಟನೆಯ ತನಿಖೆ ನಡೆಯುತ್ತಿದೆ ಎಂದು ಹೇಳಲಾಗುತ್ತಿದೆ.